ಎಲ್ರಿಗೂ ನಮಸ್ತೆ. ನಾನಿವತ್ತಿನ ವಿಡಿಯೋದಲ್ಲಿ ರವಾ ದೋಸೆ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಒಂದು ಕಪ್ ರವೆ, ಒಂದು ಕಪ್ ಮೊಸರಿದ್ರೆ ಸಾಕು, ದಿಢೀರಂತ ಆಗೋಗ್ಬಿಡುತ್ತೆ. ಬೆಳಗಿನ ತಿಂಡಿಗೆ ಈಸಿಯಾಗಿ ಮಾಡ್ಕೊಳ್ಳುವಂಥ ಒಂದು ರೆಸಿಪಿ. ಸೋಡಾ ಕೂಡ ಮಿಕ್ಸ್ ಮಾಡ್ತಾ ಇಲ್ಲ, ರುಬ್ಬೋದು ಬೇಡ, ನೆನೆಸೋದು ಬೇಡ, ಆರಾಮಾಗಿ ಆಗೋಗ್ಬಿಡುತ್ತೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಒಂದು ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ. ಅದಕ್ಕೆ ಎರಡು ಕಪ್ಪಷ್ಟು ರವೆನ ಹಾಕ್ಕೊಳ್ತಾ ಇದ್ದೀನಿ. ರವೆನ ಸಣ್ಣ ರವೆನ ಬಳಸ್ತಾ ಇದ್ದೀನಿ, ಚಿರೋಟಿ ರವೆ. ಇದಾದರೆ ದೋಸೆ ಸಾಫ್ಟಾಗಿ ಬರುತ್ತೆ. ಈಗ ಇದನ್ನು ಮಿಕ್ಸಿ ಮಾಡ್ಕೊಳ್ಬೇಕು, ತರಿ ತರಿಯಾಗಿ ರುಬ್ಕೊಳ್ಬೇಕು, ನೀರು ಹಾಕ್ದೇನೆ. ನೋಡಿ, ಈ ರೀತಿ ಒಂದು ನಾಲ್ಕರಿಂದ ಐದು ರೌಂಡು ಸುತ್ತಿಸಿದ್ರೆ ಸಾಕು, ಈ ರೀತಿ ತರಿ ತರಿಯಾಗಿ ಬರುತ್ತೆ ರವೆ. ಈಗ ಇದನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ, ಮಿಕ್ಸ್ ಮಾಡಬೇಕು. ಹಾಗಾಗಿ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಕಪ್ಪಷ್ಟು ಮೊಸರನ್ನ ಹಾಕ್ತಾಯಿದ್ದೀನಿ. ಗಟ್ಟಿ ಮೊಸರಿದ್ರೆ ಚೆನ್ನಾಗಿ ಇರುತ್ತೆ. ಮೊಸರನ್ನ ಹಾಕೋದ್ರಿಂದ ದೋಸೆ ಸಾಫ್ಟಾಗಿ ಬರುತ್ತೆ, ಜೊತೆಗೆ ತಳ ಹಿಡಿಯೋದಿಲ್ಲ. ಹಾಗಾಗಿ ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಮೊಸರು ಮತ್ತು ರವೆನ. ಮಿಕ್ಸ್ ಆದ ನಂತರ ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಹಾಕಬೇಕು. ಒಂದೇ ಸಲ ನೀರು ಹಾಕಿದ್ರೆ ಹದ ಬರೋದಿಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ನೀಟಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆದ ನಂತರ ಒಂದು ಎರಡರಿಂದ ಮೂರು ಗಂಟೆ ಬಿಡಬೇಕು. ಆಗ ಸಾಫ್ಟಾಗಿ ಬರುತ್ತೆ, ಜೊತೆಗೆ ದೋಸೆ ಕೂಡ ಚೆನ್ನಾಗಿ ಬರುತ್ತೆ. ಇಲ್ಲಿ ಸೋಡಾ ಬೆರೆಸ್ತಾ ಇಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ಟೈಮ್ ಬಿಡಬೇಕಾಗುತ್ತೆ. ಸೋಡಾ ಬೆರೆಸಿದ್ರೆ ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆ ಬಿಟ್ಟರೆ ಸಾಕು, ಬೇಗ ಬರುತ್ತೆ. ನಾನೀಗ ಇದನ್ನು ಲಿಡ್ಡನ್ನು ಕವರ್ ಮಾಡಿ ನಾನಿಲ್ಲಿ ಒಂದು ಎರಡರಿಂದ ಮೂರು ಗಂಟೆ ಬಿಡ್ತಾ ಇದ್ದೀನಿ. ಎರಡರಿಂದ ಮೂರು ಗಂಟೆ ಬಿಡೋದ್ರಿಂದ ರವೆ ಚೆನ್ನಾಗಿ ನೆಂದು ಸಾಫ್ಟ್ ಬರುತ್ತೆ. ಹಾಗಾಗಿ ನೆಕ್ಸ್ಟು ನಾನಿಲ್ಲಿ ಒಂದು ಟೂ ತ್ರೀ ಅವರ್ಸ್ ಆಗಿದೆ. ಒಂದು ಪ್ಯಾನ್ನ ತೊಗೊಂಡಿದ್ದೀನಿ, ನಾನ್ ಸ್ಟಿಕ್ ಪ್ಯಾನ್ನ ತೊಗೊಂಡಿದ್ದೀನಿ. ಅದರಲ್ಲಾದರೆ ದೋಸೆ ಈಸಿಯಾಗಿ ಬರುತ್ತೆ ಅಂತ ಅದಕ್ಕೆ ನಾನು ತೆಳುವಾಗಿ ದೋಸೆನ ಹಾಕ್ಕೊಳ್ತಾಯಿದ್ದೀನಿ. ತೆಳು ಬೇಕು ಅಂದರೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಹಿಟ್ಟನ್ನು ತೆಳು ಮಾಡಿಕೊಂಡ್ರೆ ಆಯಿತು. ಒಂದು ವೇಳೆ ಇಲ್ಲ ದಪ್ಪ ಬೇಕು ಅಂತಂದರೆ ಸೆಟ್ ದೋಸೆ ಥರ ಬರುತ್ತೆ, ತಿಕ್ಕಾಗೇ ಇರಲಿ ಬ್ಯಾಟರು. ಸ್ವಲ್ಪ ಎಣ್ಣೆನ ಅಥವಾ ತುಪ್ಪನ ಹಾಕಿಬಿಟ್ಟು ನಾನಿಲ್ಲಿ ಲಿಡ್ಡನ್ನು ಕವರ್ ಮಾಡ್ತಾಯಿದ್ದೀನಿ. ಕವರ್ ಮಾಡಿ ಒಂದು ಎರಡು ಸೆಕೆಂಡ್ ಬಿಡ್ತಾಯಿದ್ದೀನಿ, ಹಬೆನಲ್ಲಿ ಬೆನ್ ಬೇಯಬೇಕು. ಅದಾದ ನಂತರ ಲಿಡ್ಡನ್ನು ತೆಗೆದು ನಾನು ಮತ್ತೆ ಒಂದು ಸೆಕೆಂಡ್ ಹಾಗೆ ಬಿಡ್ತಾಯಿದ್ದೀನಿ. ದೋಸೆ ಸ್ವಲ್ಪ ಆರಬೇಕು, ಹಾಗಾಗಿ ಇಲ್ಲಾಂದರೆ ಕಲಿಸ್ಕೊಂಡು ಹೋಗ್ಬಿಡುತ್ತೆ. ನೋಡಿ, ಈ ರೀತಿ ಬಂದಿದೆ, ನೀಟಾಗಿ ಬಂದಿದೆ, ಚೆನ್ನಾಗಿ ಕೂಡ ಬೆಂದಿದೆ, ಕಲ್ಲರ್ ಕೂಡ ಬಂದಿದೆ. ನೀವು ಇದನ್ನು ದೋಸೆ ತವಾದಲ್ಲಿ ಮಾಡಿದ್ರೆ ಕ್ರಿಸ್ಪಿಯಾಗಿ ಬರುತ್ತೆ, ಗರಿ ಗರಿಯಾಗಿ ಮಸಾಲೆ ದೋಸೆ ಥರ. ಇದು ತವಾದಲ್ಲಿ ಮಾಡಿದಾಗ ಬೇರೆ ಥರ ಬರುತ್ತೆ, ಕದಾಯಲ್ಲಿ ಮಾಡಿದ್ರೆ ಬೇರೆ ಥರ ಬರುತ್ತೆ. ನಾನಿದು ಡಿಫ್ರೆಂಟಾಗಿರಲಿ ಅಂತ ನೋಡಿದೆ, ಚೆನ್ನಾಗಿದೆ, ಸಾಫ್ಟಾಗಿ ಬಂದಿದೆ, ತೆಳು ಕೂಡ ಆಗಿದೆ. ನಾವೆಷ್ಟು ತೆಳು ಹಾಕ್ಕೊಳ್ತೀವಿ ಅಷ್ಟು ತೆಳು ಬರುತ್ತೆ ದೋಸೆ. ರೆಡಿಯಾಗಿದೆ ನೋಡಿ ರವಾ ದೋಸೆ. ಈಸಿಯಾಗಿ ಬೆಳಗಿನ ತಿಂಡಿಗೆ ದಿಢೀರಂತ ಮಾಡ್ಕೊಳ್ಬೋದು. ಏನು ಮಾಡಬೇಕು ಏನು ಮಾಡಬೇಕು ಅಂತ ಥಿಂಕ್ ಮಾಡ್ತಾಯಿದ್ರೆ ಈ ರೀತಿ ಈಸಿಯಾಗಿ ರವಾ ದೋಸೆ ಮಾಡಿಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ. ಮಕ್ಕಳು ಟಿಫನ್ ಬಾಕ್ಸಿಗೆ ಕೂಡ ಚೆನ್ನಾಗಿ ಬರುತ್ತೆ. ತುಂಬ ತೆಳುವಾಗಿ ಸಾಫ್ಟಾಗಿ ಬಂದಿದೆ. ಇದಕ್ಕೆ ಕಾಯಿ ಚಟ್ನಿ ಅಥವಾ ಗ್ರೇವಿ ಇದ್ದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಈ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ thank you so much.